ಇನ್ನು ಗೋಕಾಕ್ ನೆರೆಗೆ ಸಿಲುಕಿ ಸಂತ್ರಸ್ತರು ನರಳಾಡ್ತಿದ್ದಾರೆ. ಮನೆಗೆ ನೀರು ನುಗ್ತಿದ್ದ ಹಾಗೇನೆ ಹೊರಬಂದಂತ ಗರ್ಭಿಣಿ ಗೋಕಾಕ್ನ ಕುಂಬಾರಗಲ್ಲಿಯ ನಿವಾಸಿ ನಂದಿನಿ. ಗೋಕಾಕ್ ನೆರೆಗೆ ಈಗ ಸಂತ್ರಸ್ತರು ಸಿಲುಕ್ತಾ ಇರೋದೀಗ ಮನೆಗೆ ನೀರು ನುಗ್ಗಿದ್ರಿಂದ ಯಾವುದೇ ವಿಧಿ ಇಲ್ಲದೆ ಗರ್ಭಿಣಿ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಗೋಕಾಕ್ನ ಕುಂಬಾರಗಲ್ಲಿಯ ನಿವಾಸಿ ನಂದಿನಿ ಮನ ಕಲಕುವಂತಿದೆ ಎರಡು ಮಕ್ಕಳು ಮತ್ತು ಗರ್ಭಿಣಿಯ ಪರಿಸ್ಥಿತಿ. ಇಂತಹ ಸ್ಥಿತಿಯಲ್ಲಿ ಬಹಳ ಸೂಕ್ಷ್ಮವಾಗಿರುತ್ತೆ ಪರಿಸ್ಥಿತಿ. ಮಳೆ ಬಂದು ಹೊರಗಡೆ ನಿಲ್ಲುವಂತಾದ್ರೆ ಏನು ಕತೆ ನೋಡಿ. ಮನೆ ಹೀಗಿದ್ದಾಗ ಆಲ್ಮೋಸ್ಟ್ ಕೆಲವೊಂದಷ್ಟು ಮನೆ ಒಳಗೆ ನೀರು ಹೋಗಿದೆ, ಪುಟ್ಟ ಮಕ್ಕಳಿವೆ, ಇವರು ಗರ್ಭಿಣಿ. ಸೊ ಮಳೆ ನೀರು ನುಗ್ತಿದ್ದ ಹಾಗೇನೆ ನಂದಿನಿ ಅನ್ನೋರು ಇವರು ಗೋಕಾಕ್ನ ಕುಂಬಾರಗಲ್ಲಿಯ ನಿವಾಸಿ. ಸದ್ಯ ಕಾಳಜಿ ಕೇಂದ್ರದಲ್ಲಿ ಇದ್ದಾರೆ. ಅವ್ರ ಜೊತೆಗೆ ಎರಡು ಮಕ್ಕಳು ಕೂಡ ಇವೆ. ಸೊ ಮನೇಲಿದ್ದರು. ಮನೆ ಈ ಸಂದರ್ಭದಲ್ಲಿ ಅವರ ಆರೈಕೆ ಬಹಳ ಮುಖ್ಯ ಆಗುತ್ತೆ. ಆದರೆ ಸ್ವಂತ ಮನೆ ಇಲ್ಲದೆ ಕಾಳಜಿ ಕೇಂದ್ರದಲ್ಲಿ ಬಂದಿರುವಂಥದ್ದಿದೆಯಲ್ಲ, ಇದು ನಿಜಕ್ಕೂ ಬೇಸರ ಮೂಡಿಸುತ್ತೆ. ನಮ್ಮ ಬೆಳಗಾವಿ ಪ್ರತಿನಿಧಿ ಸಹದೇವ್ ಮಾನೆ ಅವ್ರ ಜೊತೆ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಗೋಕಾಕ್ ನೆರೆ ಪ್ರವಾಹಕ್ಕೆ ಈಗ ಸಾಕಷ್ಟು ಕುಟುಂಬಗಳು ಬೀದಿಗೆ ಬಂದಿರುವಂಥದ್ದು. ಮನೆಗಳ ಎಲ್ಲವನ್ನು ಕೂಡ ಬಿಟ್ಟು ಇದೀಗ ಕಾಳಜಿ ಕೇಂದ್ರದಲ್ಲಿ ಎಲ್ಲರೂ ಕೂಡ ಬಂದು ತಂಗಿರುವಂಥದ್ದು. ಸದ್ಯ ಈಗ ಈ ಒಂದು ಕಾಳಜಿ ಕೇಂದ್ರದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ. ಸದ್ಯ ಈಗ ಗೋಕಾಕ್ ನಗರದಲ್ಲಿರುವಂತಹ ಈ ಒಂದು ಸರ್ಕಾರಿ ಶಾಲೆ ಮತ್ತು ಕಾಲೇಜುಗಳಲ್ಲೇ ಆ ಒಂದು ಕೊಠಡಿಗಳಲ್ಲೇ ಈಗ ಸಾಕಷ್ಟು ಜನರಿಗೆ ವ್ಯವಸ್ಥೆಯನ್ನ ಮಾಡಿರುವಂಥದ್ದು. ಇವರೆಲ್ಲರೂ ಕೂಡ ಏನು ಘಟಪ್ರಭಾ ನದಿ ನೀರು ಮನೆಯೊಳಗೆ ನುಗ್ಗಿರುವಂಥ ಕಾರಣಕ್ಕಾಗಿ ಈ ರೀತಿ ಉಟ್ಟ ಬಟ್ಟೆಯಲ್ಲೇ ಎಲ್ಲರೂ ಕೂಡ ಹೊರಗೆ ಬಂದಿರುವಂಥದ್ದು. ನಿಜಕ್ಕೂ ಸಾಕಷ್ಟು ಸಾರಿ ಇಂಥದ್ದೊಂದು ಪರಿಸ್ಥಿತಿಯನ್ನೇ ಇಲ್ಲಿರುವಂತಹ ನಿವಾಸಿಗಳು ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಮನೆಗಳನ್ನು ಕಳೆದುಕೊಂಡು ಇವರೆಲ್ಲರೂ ಕೂಡ ಬೀದಿಗೆ ಬಂದಿದ್ರು. ಹೇಗೋ ಕಷ್ಟಪಟ್ಟು ಮನೆಗಳನ್ನು ಕಟ್ಕೊಂಡು ನೆಮ್ಮದಿಯಾಗಿರ್ಬೇಕನ್ನುವಷ್ಟರಲ್ಲೇ ಈಗ ಮತ್ತೆ ಪ್ರವಾಹ ಬಂದಿರುವಂಥದ್ದು. ತುಂಬು ಗರ್ಭಿಣಿಯವರು ಕೂಡ ಇಲ್ಲಿರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸೊ ಒಂದು ಕಡೆ ವಯಸ್ಸಾದವರು, ಮಕ್ಕಳು, ಗರ್ಭಿಣಿ ಎಲ್ಲರೂ ಸೇರಿ ಈ ಒಂದು ನಿರಾಶ್ರಿತ ಕೇಂದ್ರದಲ್ಲೇ ಇದೀಗ ಇರುವಂಥದ್ದು. ಅದರ ಜೊತೆಗೆ ಅವರ ಆರೈಕೆ ಮಾಡೋಕೆ ಆರೋಗ್ಯ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು ಮತ್ತು ತಾಲೂಕಾ ಆಡಳಿತ ಅಧಿಕಾರಿಗಳಿಂದಲೂ ಕೂಡ ಈಗಾಗಲೇ ನಡೀತಾ ಇರುವಂಥದ್ದು. ಅಂದ್ರೆ ಎಲ್ಲ ಸಿಬ್ಬಂದಿಗಳು ಇಲ್ಲಿ ಬಂದು ಕಾಳಜಿ ಕೇಂದ್ರದಲ್ಲಿ ಬಂದಂತಹ ನೆರೆ ಸಂತ್ರಸ್ತರ ಆರೈಕೆಯನ್ನ ಮಾಡ್ತಾ ಇರುವಂಥದ್ದು ಸದ್ಯ ಈಗ ನೋಡ್ಬೋದಾಗಿದೆ. ಎಲ್ಲ ವಯಸ್ಸಾದವರು ಕೂಡ ಇಲ್ಲಿರುವಂಥದ್ದು.
ನಾವು ಎಲ್ಲ ನದಿ ತೀರದಲ್ಲಿ ನಾವು ದಡದಲ್ಲಿ ಅದೇವ. ಆದ್ರೆ ಸರ್ಕಾರದವ್ರು ಕೆಲವು ಮಂದಿಗೆ ಸಂಸ್ಥೆ ಮಾಡಿದರು, ಕೆಲವು ಮಂದಿಗೆ ಮಾಡೇ ಇಲ್ಲ. ಆದ ಕಾರಣ ನಮ್ಮ ಪರಿಸ್ಥಿತಿ ಗಂಭೀರ ಐತಿ. ನಮ್ಮ ಎಲ್ಲ ಮಕ್ಕಳ ಮರಿ ಕಟ್ಕೊಂಡು ನಾವು ಶಾಲಿ ಕೇಂದ್ರ, ಗಂಜಿ ಕೇಂದ್ರದಲ್ಲಿ ಬಂದು ಕೂತಿದ್ದೀವಿ. ನೀವು ಎಲ್ಲಾರ್ಗೆ ರಕ್ಷಣೆ ಮಾಡಬೇಕಂತ ವಿನಂತಿ.
ಮನೆ ಪೂರಾ ತುಂಬಿ ನೀರು ಎಲ್ಲ ಯಾವ ಸಾಮಾನೆಲ್ಲ ಹಾಳಾಗಿದಾವೆ ರೀ. ಎಲ್ಲ ಮೂರು ಎಲ್ಲ ಎಲ್ಲ ಬೀಳ್ತೈತೋ ಇನ್ನೂ ಐತೋ ಅನ್ನೋ ಟೆನ್ಷನ್ದಾಗ ನಾವು ಇದ್ದೀವಿ ರೀ. ಏನೋ ಏನು ಇಷ್ಟು ಚಿಂತೆ ಆಗೈತ್ರಲ್ಲ, ಏನು ಹೇಳಬೇಕು ಏನು ಮಾಡಬೇಕು ಅನ್ನೋದು ಗೊತ್ತು. ಮಕ್ಕಳು ಸ್ಕೂಲ್ ಬಿಟ್ಟು ಎಲ್ಲ ಬಿಟ್ಟು ಇಲ್ಲಿ ಬಂದು ಕೂತಿದ್ದೀವಿ ರೀ ಸರ್ ನಾವು. ಎಲ್ಲ ಸಾಮಾನು ಅಲ್ಲೇ ಇದೆ ಸರ್, ಏನೂ ತಿಂದಿಲ್ಲ. ಹಾಸಿಗೆ ಅಟ್ಟ ತಂದೆವು, ಮತ್ತು ಬೇರೆ ಏನೇನೂ ತಂದಿಲ್ಲ ರೀ ನಾವು.
ಹೊಳಿ ಬಂದೈತೆ ರೀ, ನಾವಿಲ್ಲಿ ಬಂದು ಮನೆ ಬಾಡಿಗೆ ಅದು ರೀ, ಇಲ್ಲಿ ಬಂದೆ.
ಹ್ಮ್ ಯಾವಾಗ ಬಂತ್ರಿ ನೀರು?
ನೀರು ಇವತ್ತು ಬರ್ತೈತೆ ನಾನು ಇಲ್ಲಿ ಬಂದೆ.
ಹಾಂ, ಎಲ್ಲ ಸಾಮಾನು ಗಿಮಾನು ಎಲ್ಲ ಬಿಟ್ಟು ಬಂದ್ರಿ?
ನಾಲ್ಕು ಗಂಟೆಗೆ. ಹಾಂ, ಬಿಟ್ಟು ಬಂದೆ.
ಹ್ಮ್ ಎಲ್ಲ ಫ್ಯಾಮಿಲಿ?
ಹಾಂ, ಎಲ್ಲ ಫ್ಯಾಮಿಲಿ ಎಲ್ಲ ಇಲ್ಲೇ ಬಂದ.
ಹಾಂ.
ಎಲ್ಲ ಜನರಿಗೆ ನಾವು ಶಿಫ್ಟ್ ಮಾಡಕ್ಕೆ ನಿನ್ನೆ ಅಂತ ನಗರಸಭೆ ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಇಂಟಿಮೇಷನ್ ಕೊಟ್ಟಿದ್ದರು. ನಿನ್ನೆ ಸ್ವಲ್ಪ ಜನ ಬಂದಿರಿ ಸರ್ ನೈಟ್. ಅಲ್ಲಿರುವಂಥ ನಮ್ಮ ಫಲಾನುಭವಿಗಳಿಗೆಲ್ಲ ನಾವು ಊಟದ ವ್ಯವಸ್ಥೆ ಎಲ್ಲ ಮಾಡಿಸಿದ್ದು ರೀ. ನೆಕ್ಸ್ಟ್ ಈಗ ಸದ್ಯಕ್ಕಿರುವಂಥ ಪರಿಸ್ಥಿತಿ ಅಂದ್ರೆ ಒಂದು ನಾಲ್ಕುನೂರು ಜನಕ್ಕಿಂತ ಮೇಲ್ಪಟ್ಟು ಜನ ಈಗ ಇದ್ದಾರೆ ಸರ್. ಇಲ್ಲಿ ನಾಲ್ಕುನೂರ ಹತ್ತು ಜನ ಆಗಿದ್ದಾರೆ. ಈಗ ಅವ್ರ ಊಟದ ವ್ಯವಸ್ಥೆ ಎಲ್ಲ ಇದೆ ರೀ. ಗರ್ಭಿಣಿ ಬಾಣಂತಿ ಇದ್ರೆ ಅವ್ರಿಗೆ ಆರೋಗ್ಯ ತಪಾಸಣೆ ಮಾಡಿಸ್ತಾ ಇದ್ದೀವಿ. ಹಂಗೇನಾರ ನಮಗೆ ಸೀರಿಯಸ್ ಅನ್ಸಕತ್ರ ನಾವು ಎಮ್ ಸಿ ಎಚ್ಗೂ ಅವ್ರಿಗೆ ಶಿಫ್ಟ್ ಮಾಡಿಬಿಡ್ತೀವಿ ಸರ್.
ಒಟ್ಟಾರೆ ಒಂದು ಕಡೆ ವ್ಯವಸ್ಥೆಗಳಾಗ್ತಾ ಇದ್ದಾವೆ, ಇನ್ನೊಂದು ಕಡೆ ಮನೆ ಕಳೆದುಕೊಂಡು ಇಲ್ಲಿ ಬಂದು ಕೂತಿದ್ದೇವೆ ಅನ್ನುವಂತಹ ಚಿಂತೆಯಲ್ಲೇ ಇಲ್ಲಿರುವಂತಹ ನೆರೆ ಸಂತ್ರಸ್ತರಿರುವಂಥದ್ದು. ಇವರಿಗೆ ಸರ್ಕಾರ ಕೂಡ ಸ್ಪಂದಿಸುವಂಥ ಕೆಲಸ ಆಗಬೇಕಿದೆ. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, ಟಿವಿ ನೈನ್, ಬೆಳಗಾವಿ.
ಮಹಾಮಳೆ ಆರ್ಭಟಕ್ಕೆ ಮುಳುಗಿದ ಬೆಳಗಾವಿ ಘಟಪ್ರಭಾ ನದಿ ಅಬ್ಬರಕ್ಕೆ ಮುಳುಗಿದ ಮುಸುಗಪ್ಪಿ ಗ್ರಾಮ. ಒಂದೇ ಗ್ರಾಮದಲ್ಲಿ ಬರೋಬ್ಬರಿ ಆರ್ನೂರು ಮನೆಗಳು ಜಲಾವೃತವಾಗಿವೆ. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಮುಸುಗುಪ್ಪಿ ಭೀಕರ ಪ್ರವಾಹದಲ್ಲೇ ಟಿವಿ ನೈನ್ ತಂಡದಿಂದ ಪ್ರತ್ಯಕ್ಷ ವರದಿ ಜೊತೆಗೆ ಡ್ರೋನ್ ವ್ಯೂ ಅನ್ನು ಕೂಡ ನಿಮಗೆ ತೋರಿಸ್ತೀವಿ. ಆ ಊರಿನ ಪರಿಸ್ಥಿತಿ ಹೇಗಿದೆ ಅಂತ. ಯಾರೂ ಆ ಊರಿಗೆ ಹೋಗೋ ಹಾಗಿಲ್ಲ, ಊರಿಂದ ಯಾರು ಹೊರ ಬರೋ ಹಾಗೂ ಇಲ್ಲ. ಮಹಾಮಳೆಯ ಆರ್ಭಟಕ್ಕೆ ಮುಳುಗಿದಂತ ಬೆಳಗಾವಿ ನೋಡಿ, ಈ ದೃಶ್ಯವನ್ನ ತೋರಿಸ್ತೀವಿ ನಿಮಗೆ. ದೇವಸ್ಥಾನ ಸುತ್ತಮುತ್ತ ಇರುವಂತಹ ಪ್ರದೇಶ. ಇನ್ನೂ ನಿಮಗೆ ಒಂದು ಲಾಂಗ್ ವ್ಯೂ, ಏರಿಯಲ್ ವ್ಯೂ ತೋರಿಸ್ತಾ ಇದೀವಿ. ಅಂದ್ರೆ ಹೇಗೆ ಇಡೀ ಊರಿಗೆ ಊರೇ. ಈಗ ನೀವು ನೋಡ್ತಿರುವಂಥ ನೀರು ಯಾವುದೇ ಕೆರೆ ಅಲ್ಲ, ಏನೂ ಅಲ್ಲ, ಅದು ಘಟಪ್ರಭಾ ನದಿಯ ನೀರೇನಿದೆ ಅದರ ವ್ಯಾಪ್ತಿಯನ್ನು ಮೀರಿ ಇಡೀ ಊರಿಗೆ ಊರೇ ಅದು ಆವರಿಸ್ಕೊಂಡಿದೆ. ಯಾವ ಊರಿಗೂ ಕೂಡ ಸುತ್ತಮುತ್ತ ಹೋಗೋ ಹಾಗಿಲ್ಲ. ಮುಸ್ಕಪ್ಪಿ ಗ್ರಾಮ ಇದು ನೋಡಿ, ಕಣ್ಣಾಯಿಸಿದಷ್ಟು ಕೂಡ ಎಲ್ಲಿ ನೋಡಿದ್ರೂ ಕೂಡ ನೀರು. ಇದೇ ಬೇಸಿಗೆಯಲ್ಲಿ ನೀವು ನೋಡಿದ್ರೆ ಇಲ್ಲಿ ಒಂದು ತೊಟ್ಟು ನೀರಿರಲ್ಲ, ಅಷ್ಟರ ಮಟ್ಟಿಗೆ ಬಯಲಾಗಿರುತ್ತೆ, ಕೆರೆಗಳೆಲ್ಲ ಬತ್ತು ಹೋಗಿರ್ತವೆ. ಆದರೆ ಈಗ ಎಲ್ಲಿ ನೋಡಿದ್ರೂ ಕೂಡ ನೀರೇನೆ. ಆದರೆ ಅಲ್ಲಿ ನೀವು ಗಮನಿಸ್ಬೋದು, ಇನ್ನೂ ಕೂಡ ನಿಮಗೆ ಒಂದು ಹತ್ತಿರದ ದೃಶ್ಯವನ್ನು ತೋರಿಸ್ತೀವಿ. ಒಂದು ಬಿಲ್ಡಿಂಗ್ನ ನೋಡಿ, ಈ ಬಿಲ್ಡಿಂಗ್ ಆಲ್ಮೋಸ್ಟ್ ಆ ಬಿಲ್ಡಿಂಗ್ನ ಬಾಗ್ಲಿದೆಯಲ್ಲ, ಬಾಗ್ಲು ಕೂಡ ಮುಚ್ಚಿ ಹೋಗಿದೆ. ಅಷ್ಟು ಮಟ್ಟಿಗೆ ಸುತ್ತಮುತ್ತ ಇರುವಂಥ ಎಲ್ಲ ಮನೆಗಳು ಕೂಡ ಖಾಲಿ ಆಗಿವೆ, ಎಲ್ಲರೂ ಕೂಡ ಮನೆ ಖಾಲಿ ಮಾಡಿ ಹೋಗಿದ್ದಾರೆ. ನೋಡಿ, ಈ ಮನೆ ನೀವು ಗಮನಿಸ್ಬೋದು, ಈ ಒಂದು ಕಟ್ಟಡ ಇದು. ಸೊ ಈ ಕಟ್ಟಡದಲ್ಲಿ ಏನಿದೆ, ಆಲ್ಮೋಸ್ಟ್ ಬಾಗ್ಲವರೆಗೂ ಕೂಡ ಎಂಟ್ರೆನ್ಸ್ನಲ್ಲಿ ಬರುತ್ತಲ್ಲ ಎಂಟ್ರಿ, ಆ ಬಾಗ್ಲೆಲ್ಲವೂ ಕೂಡ ಮುಚ್ಚಿ ಹೋಗಿದೆ ಈ ಕಟ್ಟಡದಲ್ಲಿ. ಮುಂದೆ ಇರುವಂಥ ಆವರಣ ಇದು, ಅದು ಕೂಡ ಮುಳುಗಿ ಹೋಗಿದೆ.